ರಾಜ್ಯದಲ್ಲಿ ಇವತ್ತು ಬಸ್ಗಳ ಓಡಾಟ ಇಲ್ಲ. ಮಹಿಳೆಯರಿಗೆ ಫ್ರೀ ಬಸ್ ಅಂತ ಹೇಳಿದ್ದಲ್ಲ, ಪ್ರತಿದಿನ ಫ್ರೀ ಬಸ್, ಇವತ್ತು ಬಸ್ ಕಟ್. ರಾಜ್ಯ ಸರ್ಕಾರ ಹೇಳ್ತಾ ಇತ್ತು, ನಾವು ಪಾಪರಾಗಿಲ್ಲ, ಸರ್ಪ್ಲಸ್ ಹಣ ಇದೆ, ಹಣ ಕೊಳಿತಾ ಇದೆ, ಆ ಖಜಾನೆ ತುಂಬಿ ಆಚೆ ಹೋಗ್ತಾ ಇದೆ, ನಮ್ ಖರ್ಚು ಮಾಡಕ್ಕೆ ದಾರಿ ಇಲ್ಲ ಅಂತ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇದ್ರು. ಮಿಸ್ಟರ್ ಸಿದ್ದರಾಮಯ್ಯನವರೇ, ನಾವು ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ, ಹದಿನೈದು ಪರ್ಸೆಂಟ್ ಹೈಕ್ ಮಾಡಿದ್ರು. ಹದಿನೈದು ಒಂದೇ ಸರಿ ಆ ಕಾಲದಲ್ಲಿ ಹತ್ತು ಹತ್ತೆರಡು ವರ್ಷದ ಹಿಂದೆ ನಾನೂರ ಎಂಬತ್ತು ಕೋಟಿ ಕೊಟ್ಟಿದ್ರು. ಇವತ್ತು ಅದ್ರ ಲೆಕ್ಕ ಹಾಕಿದ್ರೆ ಸಾವಿರದ ಇನ್ನೂರು ಕೋಟಿ ಅಂತ ಆಯ್ತು. ಅವರೆಲ್ಲ ಬೇಡಿಕೆ, ಯಾವ ಬೇಡಿಕೆನೂ ಅವತ್ತು ತೀರಿಸಿದ್ರು ನಾವು, ಪ್ರತಿಯೊಂದು ಬೇಡಿಕೆನ ನಾವು ಕೊಟ್ಟಿದ್ದೀವಿ. ಈಗ ಎವ್ರಿ ಫೋರ್ ಇಯರ್ಸು ಅದನ್ನ ಕೊಡ್ಬೇಕು ಅವರು. ಕೋವಿಡ್ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಕೋವಿಡ್ ಸಂದರ್ಭ ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ ಅಲ್ಲ ರೀ, ಸಂಬಳನೇ ಕೊಟ್ಟಿಲ್ಲ ಬೇರೆ ರಾಜ್ಯದವರು. ಬೇರೆ ರಾಜ್ಯದವರು ನೌಕರರು ಸಂಬಳನೇ ಕೊಟ್ಟಿಲ್ಲ, ನಾವು ಸಂಬಳ ಕೊಟ್ಟಿದ್ರಿ. ಇಡೀ ಪ್ರಪಂಚದಲ್ಲಿ ಯಾರು ಕೊಟ್ಟೇ ಇಲ್ಲ, ನಾವು ಸಂಬಳ ಕೊಟ್ಟಿದ್ದೀರಿ. ಹೈಕ್ ಏನಿತ್ತು ಅದನ್ನ ಕೋವಿಡ್ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಯಾರು ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ. ಅದನ್ನೇ ದೊಡ್ಡದಾಗಿ ಹೇಳ್ತಾ ಇದ್ದಾರೆ, ಕೋವಿಡ್ ಸಂಬಳ ಕೊಟ್ಟಿಲ್ಲ, ಅದಕ್ಕೆ ಅದಕ್ಕೂ ಇದಕ್ಕೆ ಏನು ಸಂಬಂಧ ಇದೆ ರೀ? ನಾಲ್ಕು ವರ್ಷಕ್ಕೊಂದ್ಸರಿ ಕೊಡಬೇಕು, ಕೊಟ್ಬಿಡಿ. ನಿಮ್ಮ ಹತ್ರ ದುಡ್ಡು ಸರ್ಪ್ಲಸ್ ಇದೆ, ಯಾಕೆ ಅವ್ರಿಗೆ ಅವರ ಹೊಟ್ಟೆ ಮೇಲೆ ಕಣ್ಣೀರು ಬಟ್ಟೆ ಹಾಕ್ತಾರೆ? ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಟ್ಟಿಲ್ಲ, ಹಂಗೆ ಅವರು ಹಗಲು ರಾತ್ರಿ ಕಷ್ಟ ಬೀಳ್ತಾರೆ, ಅವ್ರಿಗೆ ಕೊಡಿ. ನಾವು ಅವರ ನ್ಯಾಯಯುತವಾದಂಥ ಬೇಡಿಕೆಗೆ ಅವರ ನ್ಯಾಯಯುತವಾದಂಥ ಬೇಡಿಕೆಗೆ ನಾವು ಬೆಂಬಲವನ್ನ ಕೊಟ್ಟಿದ್ರಿ. ಈಗಾಗಲೇ ರಾಜ್ಯ ಅಧ್ಯಕ್ಷರು ಒಂದು ವಾರದಿಂದಲೇ ಅನೌನ್ಸ್ ಮಾಡಿದ್ದಾರೆ, ಅವ್ರಿಗೆ ಬೆಂಬಲ ಕೊಟ್ಟಿದ್ರಿ ಅಂತ. ಮೊನ್ನೆನೂ ಕೂಡ ನಮ್ಮನ್ನು ಭೇಟಿ ಮಾಡಿದ್ರು. ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಕೂಡಲೇ ಸರ್ಕಾರ, ಮುಖ್ಯಮಂತ್ರಿ ನಿದ್ದೆ ಮಾಡೋದು ಬಿಟ್ಟು, ಸೋಮಾರಿತನ ಬಿಟ್ಟು ಅವ್ರನ್ನ ಕರೆದು ಇಮಿಡಿಯೇಟ್ ಆಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿ. ಇಲ್ಲ ನಿಮ್ ಕೈಲಿ ಆಗಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಮನೆ ಕಡೆ ಹೋಗಿ, ನಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಮನೆ ಮನೆಗೆ ಹೋಗಿ. ಇಲ್ಲ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡಕ್ಕೋಸ್ಕರ ಜ್ಞಾನ ಇಲ್ವಾ ನಿಮ್ಗೆ? ಒಂದು ವಾರದಿಂದ ಏನ್ ಮಾಡ್ತಾ ಇದ್ರಿ? ಅವ್ರು ಕರೆದು ಮಾತಾಡಿ, ಅಟ್ಲೀಸ್ಟ್ ಅವ್ರದ್ದು ಎಷ್ಟು ಬೇಡಿಕೆ ಈಡೇರಿಸ್ತೀರಿ, ಎಷ್ಟು ಕೊಡ್ತೀರಿ, ಒಂದು ಫಾರ್ಮುಲಾ ಆದ್ರೂ ಮಾಡಿ ಕೊಡ್ಬೇಕಾಯ್ತು. ಅದನ್ನ ಮಾಡದೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರ ಈ ಶಾಪ ನಿಮ್ಗೆ ತಟ್ಟುತ್ತೆ. ಈ ಸರ್ಕಾರ ಪಾಪರಾಗಿರೋ ಸರ್ಕಾರ, ಖಜಾನೆ ಖಾಲಿಯಾಗಿರೋ ಸರ್ಕಾರ, ಈ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತೀವಿ.